ಶ್ರೀ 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 ಯೋಗಿನಾರಾಯಣ ಯತೀಂದ್ರರ ಪದಪದ್ಮಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ ಈ ಭಾಗದ ಯುವ ಮುಖಂಡರು, ಬಲಿಜ ಸಮುದಾಯದ ನಾಯಕರಾಗಿರುವಂತಹ ಪ್ರಕಾಶ್ ರವರೇ, Mulbagal ಟೌನ್ ಬಲಿಜ ಸಂಘದ ಎಲ್ಲ ಪದಾಧಿಕಾರಿಗಳೇ, ಬಲಿಜ ಸಮುದಾಯದ ಬಗ್ಗೆ ಅತ್ಯಂತ ಕಾಳಜಿ ಮತ್ತು ಕಳಕಳಿಯನ್ನು ಇಟ್ಟುಕೊಂಡು ಇವತ್ತು ಈ ಒಂದು ಕಾಗ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನ ಎಲ್ಲ ಬಲಿಜ ಬಂಧುಗಳೇ, ನಾನು ಎಲ್ಲ ಸಭೆಗಳಲ್ಲಿ ಕೂಡ ಕೆಲವು ಮುಖ್ಯವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸುಮಾರು ಏಳೆಂಟು ವರ್ಷಗಳಿಂದ ಏನೇನು ಸಾಂದರ್ಭಿಕವಾಗಿರುವಂತಹ ಕೆಲವು ವಿಚಾರಗಳು ಸಮುದಾಯದಲ್ಲಿ ನಡೆದಿದೆ, ಅದರ ಬಗ್ಗೆ ನಾನು ಕೂಲಂಕುಷವಾಗಿ ನಾನು ತಿಳಿಸ್ತಾ ಇದ್ದೇನೆ. ನಾನು ಯಾಕೆ ಅದರ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗುತ್ತೆ. ಸಮುದಾಯದಲ್ಲಿ ಇವತ್ತು ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅವರು ಕೆಲಸ ಮಾಡ್ತಾ ಇರುವಂತಹ ರೀತಿ ಸರಿ ಇದೆಯಾ, ಅದನ್ನು ನಾವು ಪ್ರಶ್ನೆ ಮಾಡಬೇಕಾ ಬೇಡವಾ ಅನ್ನುವಂಥ ವಿಚಾರವನ್ನು ಕೂಡ ನೀವು ಮೊದಲು ಅದರ ಬಗ್ಗೆ ಅರ್ಥೈಸಬೇಕಾದ್ರೆ ಆಗಿರುವಂತಹ ಗೊಂದಲಗಳು, ಆಗಿರುವಂತಹ ಸಮಸ್ಯೆಗಳು, ಅದನ್ನು ಹೇಗೆ ನಾವು ನಿವಾರಣೆ ಮಾಡಿದ್ದೇವೆ ಅನ್ನುವಂತಹ ವಿಚಾರ ಕೂಡ ತಮಗೆ ಗೊತ್ತಾಗಬೇಕಾಗತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾನು ಕೆಲವು ಸೂಕ್ಷ್ಮವಾದಂತಹ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ನಾವೆಲ್ಲರೂ ಕೂಡ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯನ್ನು ನಾವೆಲ್ಲರೂ ಕೂಡ ಒಂದ್ಸರಿ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ಬಲಿಜ ಸಮುದಾಯದಲ್ಲಿ ಒಂದು ಕರಾಳ ವರ್ಷ ಅಂತ ಏನೋ ಯಾವುದಾದ್ರೂ ಕರೆಯೋಂಗಿದ್ರೆ ಅದು ಎರಡು ಸಾವಿರದ ಹದಿನೆಂಟನೇ ಇಸ್ವಿ ಅಂತ ನಾನು ಕರಿತೀನಿ. ಯಾಕೆ ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಬಲಿಜ ಸಮುದಾಯದ ಮಾತೃ ಸಂಸ್ಥೆಗಳು ಅಂತ ನಾವೇನು ಕರಿತೀವಿ, ಕರ್ನಾಟಕ ಪ್ರದೇಶ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್, ಇವೆರಡೂ ಕೂಡ ಮುಳುಗಿ ಹೋದಂತಹ ಸಂದರ್ಭ. ದಯವಿಟ್ಟು ಯಾರು ಎದ್ದೇಳಬೇಡ ಪ್ಲೀಸ್. ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಚುನಾವಣೆಯಾಗಿ ಇಪ್ಪತ್ತೈದು ವರ್ಷಗಳಾಗ್ಬಿಟ್ಟಿತ್ತು ಎರಡು ಸಾವಿರದ ಹದಿನೆಂಟನೇ ಇಸ್ವಿಗೆ. ಅದೇ ರೀತಿ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಅಂತ ಏನು ನಮ್ಮ ಮಾತೃ ಸಂಸ್ಥೆ ಇದೆ, ಅದು ಸುಮಾರು ಮೂವತ್ತೇಳು ಕೋಟಿ ಸಾಲವನ್ನು ಅದರ ತಲೆ ಮೇಲೆ ಹಾಕ್ಕೊಂಡು ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ಹರಾಜಾಗ್ಬಿಡತ್ತೆ ಅನ್ನುವಂಥ ಪರಿಸ್ಥಿತಿ. ಈ ಎರಡೂ ಬಲಿಜ ಸಮುದಾಯದ ಒಂದು ಏನು ಗಂಭೀರ ಸಮಸ್ಯೆಗಳು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಬಂದ್ಬಿಟ್ಟು, ಇನ್ನು ಇಪ್ಪತ್ತು ದಿನಗಳಲ್ಲಿ ಆ ಸಂಸ್ಥೆಗೆ ನಾವು ದುಡ್ಡನ್ನು ಕಟ್ಟಿ ಅಪೆಕ್ಸ್ ಬ್ಯಾಂಕಿನಿಂದ ಬಿಡಿಸಿಕೊಳ್ಳದೇ ಇದ್ದಂಥ ಪಕ್ಷದಲ್ಲಿ ಆವತ್ತು ಹರಾಜು ಆಗುವಂತಹ ಒಂದು ಡೇಟನ್ನು ಕೂಡ ಪೇಪರ್ ಪಬ್ಲಿಕೇಶನ್ಸು ಕೂಡ ಆಗಿದ್ದು. ನಾನು ತುಂಬ ನೋವಿನಿಂದ ಹೇಳ್ತೇನೆ, ಅವತ್ತು ಬಲಿಜ ಸಮುದಾಯದ ಎಲ್ಲ ನಾಯಕರನ್ನ ಕೂಡ ಹೋಗಿ ನಾವೇ ಖುದ್ದು ಭೇಟಿ ಮಾಡಿದ್ದೇವೆ. ಸರ್, ದಯವಿಟ್ಟು ಈ ಸಂಸ್ಥೆನ ನಾವು ಉಳಿಸಬೇಕು, ಇನ್ನೊಂದು ಹದಿನೈದು ಇಪ್ಪತ್ತು ದಿನಗಳಿದೆ, ಇದನ್ನು ಉಳಿಸದೇ ಇದ್ದಂಥ ಪಕ್ಷದಲ್ಲಿ ಬಲಿಜ ಸಮುದಾಯದ ಏಕೈಕ ಆಸ್ತಿ ಇವತ್ತು ಬೆಂಗಳೂರಿನಲ್ಲಿ ಏನಿದೆ, ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಯಾರು ಅಲ್ಲಿ ಓದ್ಕೊಂಡು I A ಎಸ್ಗಳಾಗಿ, I P ಎಸ್ಗಳಾಗಿ, D D P ಎಗಳಾಗಿ, D P ಎಗಳಾಗಿ ಯಾರ್ಯಾರು ದೊಡ್ಡ ಹಂತ ಹುದ್ದೆಗಳಿಗೆ ಹೋಗಿದ್ದಾರೆ, ಅವರೆಲ್ಲರೂ ಅವರೆಲ್ಲ ಎಲ್ಲರ ಭವಿಷ್ಯವನ್ನು ಕಟ್ಟಿಕೊಳ್ಳೋದಕ್ಕೆ ತುಂಬಾನೇ ಪ್ರಮುಖವಾದಂತಹ ಒಂದು ಸಂಸ್ಥೆ ಹರಾಜಿಗೆ ಬರ್ತಾ ಇದೆ. ದಯವಿಟ್ಟು ನಾವೆಲ್ಲರೂ ಕೂಡ ಉಳಿಸ್ಬೇಕು ಅಂದ್ರೆ ಏನೋ ತುಂಬಾ ದೌರ್ಭಾಗ್ಯ, ಯಾರೂ ಕೂಡ ಆವತ್ತಿನ ದಿನ ಮುಂದೆ ಬರಲಿಲ್ಲ. ನಮಗೆ ದೇವರೇ ಕೆಳಗಿಳಿದು ಬಂದರೂ ಕೂಡ ಆಸ್ತಿಯನ್ನು ಉಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ. ಯಾಕೆ ಅಂತ ಹೇಳಿದ್ರೆ, ಒಂದು ತಿಂಗಳಿಗೆ ಅರವತ್ತೈದು ಲಕ್ಷ ರೂಪಾಯಿಯನ್ನು ನಾವು ಕಟ್ಟಿದ್ರೆ ಅಪೆಕ್ಸ್ ಬ್ಯಾಂಕ್ಗೆ ಆವಾಗಲೂ ಕೂಡ ಸಾಲ ತೀರಿಸ್ಕೊಳ್ಳೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿ. ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮಗೆ ಕೈವಾರ ತಾತಯ್ಯನವರು ತೋರಿಸಿದಂಥ ದಾರಿ ಎಂ ಎಸ್ ರಾಮಯ್ಯನವರ ಕುಟುಂಬದ ಕಡೆಗೆ ನಾವೆಲ್ಲರೂ ಹೋಗಿ ಡಾಕ್ಟರ್ ಎಂ ಆರ್ ಜಯರಾಮ್ರವರನ್ನ, ಎಂ ಆರ್ ಸೀತಾರಾಮ್ರವರನ್ನ ಅವರಿಗೆ ಈ ವಿಚಾರಗಳ ಬಗ್ಗೆ ನಾವು ಕೂಲಂಕುಷವಾಗಿ ಅವರಿಗೆ ಮನವರಿಕೆ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವರು ಬಲಿಜ ಸಮುದಾಯದ ಗೌರವವನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ, ಯಾವುದೇ ಹಂತದಲ್ಲಿ ಕೂಡ ಈ ಸಮುದಾಯವನ್ನು ನಾವು ಬಿಟ್ಕೊಡೋದಕ್ಕಾಗೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿ ಆವತ್ತಿನ ದಿನ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು. ಇವತ್ತಿನ ದಿನದ ಕೋಆಪರೇಟಿವ್ ಮಿನಿಸ್ಟರ್ ಯಾರಿದ್ದಾರೆ, ನಮ್ಮ ರಾಜಣ್ಣ, ಕೆ ಎನ್ ರಾಜಣ್ಣ ಅವರ ಅಪೆಕ್ಸ್ ಬ್ಯಾಂಕಿನ ಚೇರ್ಮನ್ ಇದ್ದರು. ಅವರೆಲ್ಲರನ್ನೂ ಕೂಡ ಕರೆಸಿ ಮೂವತ್ತೇಳು ಕೋಟಿ ಸಾಲ ಏನಿತ್ತು ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಕೆಳಗೆ ತಂದು ನಿಲ್ಲಿಸಿ ಅದನ್ನು ಹದಿನೇಳು ಕೋಟಿ ಅಂತ ಮಾಡಿ ಆ ಹದಿನೇಳು ಕೋಟಿ ಡಿ ಡಿಯನ್ನು ಅವರ ಒಂದೇ ಕುಟುಂಬ ಕೊಡುವುದರ ಮೂಲಕ ನಮ್ಮೆಲ್ಲರನ್ನ ಏಕ ನಮ್ಮನ್ನ ಋಣಮುಕ್ತರಾಗಿ ಮಾಡಿದಂತಹ ಏಕೈಕ ಕುಟುಂಬ ಎಂ ಎಸ್ ರಾಮಯ್ಯನವರ ಕುಟುಂಬ. ಹಾಗಾಗಿ ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಆನೇಕಲ್ ತಿಮ್ಮಯ್ಯನವರು ಹರಾಜಿನಲ್ಲಿ ಈ ಒಂದು ಸ ಆಸ್ತಿಯನ್ನ ಖರೀದಿ ಮಾಡಿ ಬಲಿಜ ಸಮುದಾಯಕ್ಕೆ ಹೇಗೆ ದೇಣಿಗೆಯಾಗಿ ಕೊಟ್ಟರೋ, ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಅಂಥದ್ದೇ ಹರಾಜಿನಲ್ಲಿ ಮತ್ತೆ ಅದನ್ನು ಪಾರು ಮಾಡಿ ನಮಗೆ ಮತ್ತೆ ವಾಪಸ್ಸು ಕೊಟ್ಟಂತಹ ಕುಟುಂಬ ಕೂಡ ಎಂ ಎಸ್ ರಾಮಯ್ಯನವರ ಕುಟುಂಬ. ನಾನು ಒಂದು ವಿಚಾರವನ್ನು ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೇನೆ. ಅವರು ಹದಿನೇಳು ಕೋಟಿ ಕೊಟ್ಟ ನಂತರ ಅವರು ನಮಗೆ ಒಂದು ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಮನೆಯಂತ ಮನೆಯ ಮನೆ ಮನೆಯವರಾಗಿರ್ಬೋದು ಅಥವಾ ನಮ್ಮ ಕುಟುಂಬದವರಾಗಿರ್ಬೋದು ಅಥವಾ ನಮ್ಮ ದೂರದ ಕುಟುಂಬದವರು ಕೂಡ ಆಗಿರ್ಬೋದು, ಯಾರೂ ಕೂಡ ನಿಮ್ಮ ಸಂಸ್ಥೆಯಲ್ಲಿ ಇರ್ಲಿಕ್ಕಿಲ್ಲ.
ಅದು ಒಂದು. ಎರಡನೇದು, ಯಾವತ್ತು ಈ ಸಂಸ್ಥೆಯಲ್ಲಿ ಒಂದು ಐನೂರು ಜನ ವಿದ್ಯಾರ್ಥಿಗಳಿಗೆ ನೀವು ಅಲ್ಲಿ ವಸತಿಯನ್ನು ಕಲ್ಪಿಸ್ತೀರೋ ಆವತ್ತಿನ ದಿನ ಈ ಹದಿನೇಳು ಕೋಟಿ ನಾವೇನು ಕೊಟ್ಟಿದ್ದೇವೆ ಅದಕ್ಕೊಂದು ಸಾರ್ಥಕತೆ ಸಿಗತ್ತೆ ಅನ್ನುವಂಥ ವಿಚಾರವನ್ನು ಕೂಡ ನಾವು ಹೇಳಿದ್ವಿ. ಅವ್ರು ಹೇಳಿದ್ರು. ನಾವು ಎರಡು ಸಾವಿರದ ಹದಿನೆಂಟರಲ್ಲಿ ಈ ಒಂದು ಸಂಸ್ಥೆಯಲ್ಲಿ ಪದಾಧಿಕಾರಿಗಳಾಗಿ ಸೇರಿಕೊಂಡಂಥ ಸಂದರ್ಭದಲ್ಲಿ ಕೇವಲ ಮೂವತ್ತರಿಂದ ಮೂವತ್ತೈದು ಜನ ವಿದ್ಯಾರ್ಥಿಗಳಿದ್ರು. ಅವರಿಗೆ ಊಟದ ವಸತಿ ಕೂಡ ವ್ಯವಸ್ಥೆ ಕೂಡ ಇರಲಿಲ್ಲ ಆವತ್ತಿನ ದಿನ. ನಾವು ಅಧಿಕಾರ ಸ್ವೀಕರಿಸಿದ ನಂತರ ಕೇವಲ ಮೂರೇ ವರ್ಷದಲ್ಲಿ, ನಾನು ತುಂಬ ಹೆಮ್ಮೆಯಿಂದ ಹೇಳ್ಬ ಹೇಳೋದಕ್ಕೆ ಇಷ್ಟಪಡ್ತೀನಿ, ಮೂರೇ ವರ್ಷಗಳಲ್ಲಿ ಆ ಒಂದು ವಸತಿ ನಿಲಯವನ್ನು ಐನೂರು ವಿದ್ಯಾರ್ಥಿಗಳ ವಸತಿ ನಿಲಯವನ್ನಾಗಿ ನಾವು ಮಾರ್ಪಾಡು ಮಾಡಿದ್ದೇವೆ. ಇವತ್ತು ಇನ್ನೊಂದು ವಿಚಾರವನ್ನು ನಾನು ತುಂಬ ಹೆಮ್ಮೆಯಿಂದ ಎಲ್ಲ ಸಮಾರಂಭಗಳಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ದೀನಿ ಬಂಧುಗಳೇ. ಐನೂರು ವಿದ್ಯಾರ್ಥಿಗಳು ಇರುವಂತಹ ಒಂದು ವಸತಿ ನಿಲಯ ಇಡೀ ರಾಜ್ಯದಲ್ಲಿ ಬೇರೆ ಯಾವ ಸಮುದಾಯದ್ದು ಕೂಡ ಇಲ್ಲ. ಅಂಥದ್ದು ಯಾವುದಾದ್ರೂ ಒಂದೇ ಒಂದು ವಿದ್ಯಾರ್ಥಿ ನಿಲಯ ಇವತ್ತು ಇದೆ ಅಂತ ಹೇಳಿದ್ರೆ ಅದು ಕರ್ನಾಟಕ ಪ್ರದೇಶ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ನಾವು ನಡೆಸ್ತಾ ಇರುವಂಥ ಸಂಸ್ಥೆ. ನಾವು ಅಧಿಕಾರಕ್ಕೆ ಬಂದ ನಂತರ ಒಂದು ಪ್ರಮುಖವಾದಂಥ ಒಂದು ಚಾಲೆಂಜ್ ನಮ್ಮ ಮುಂದೆ ಇತ್ತು. ಏನು ಅಂತ ಹೇಳಿದ್ರೆ, ಗಾಬರಿ ಆಗುವಂಥ ವಿಚಾರ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘ ನೋಂದಣಿ ಆಗಿರುವಂಥದ್ದು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಅಂದ್ರೆ ಇಂಡಿಪೆಂಡೆನ್ಸ್ ಬರೋದಕ್ಕಿಂತ ಮುಂಚೆ ಸುಮಾರು ಇಪ್ಪತ್ತೇಳು ವರ್ಷಗಳ ನಂತರ ನಾವು ರಿಜಿಸ್ಟರ್ ಆಗಿರುವಂಥ ಒಂದು ಸಂಘ. ಆ ಸಂಘದಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿಗೆ ಅಂದ್ರೆ ನೂರು ವರ್ಷಗಳಿಗೆ ಅವರು ಸದಸ್ಯತ್ವ ಮಾಡಿದ್ದು ಕೇವಲ ನಾಲ್ಕು ಸಾವಿರದ ಮುನ್ನೂರು ಮಾತ್ರ. ದಯವಿಟ್ಟು ಇದನ್ನೆಲ್ಲರೂ ಕೂಡ ಗಮನಿಸಬೇಕು. ನಮ್ಗೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ, ಇಷ್ಟು ಲಕ್ಷ ಜನ ಇದ್ದೀವಿ ನಾವು, ನೀವು ಬರೀ ಹನ್ನೆರಡೂವರೆ ಸಾವಿರ ಅಂತ ಹೇಳ್ತಾ ಇದ್ದೀರಾ, ಇಷ್ಟು ಲಕ್ಷ ಜನಕ್ಕೆ ಬರೀ ಹನ್ನೆರಡೂವರೆ ಸಾವಿರ ಸಾಕಾ ಅಂತ ಅವರು ಕೇಳುವಂಥ ಪ್ರಶ್ನೆ. ನಾನು ಹೇಳೋದೇನೆಂದ್ರೆ, ನೂರು ವರ್ಷಗಳಲ್ಲಿ ಅವರು ಮಾಡಿದ್ದು ಕೇವಲ ನಾಲ್ಕು ಸಾವಿರದ ಮುನ್ನೂರು ಸದಸ್ಯತ್ವ ಮಾತ್ರ. ನಮ್ಮ ಹಿಂದಿನ ಪದಾಧಿಕಾರಿಗಳು. ರಾಜ್ಯದ ಬಲಿಜ ಸಮುದಾಯದವರು ಯಾರಿದ್ದಾರೆ, ಕಟ್ಟ ಕಡೆಯ ಪ್ರಜೆಗೂ ಕೂಡ ಈ ಸದಸ್ಯತ್ವ ಸಿಗಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದು, ದಯವಿಟ್ಟು ಬಂಧುಗಳೇ ಇದನ್ನೆಲ್ಲರೂ ಕೇಳಬೇಕು. ನೀವು ಮೊದಲು ನಿಮಗೆ ಸದಸ್ಯತ್ವ ಬೇಕು ಅಂತ ಹೇಳಿದ್ರೆ ನೀವು ಚಾಮರಾಜಪೇಟೆಗೆ ಹೋಗಿ ಅಲ್ಲಿ ಬೇಡ್ಕೊಳ್ಬೇಕಾಗಿತ್ತು. ಆ ನಾಲ್ಕು ಸಾವಿರದ ಮುನ್ನೂರು ಸದಸ್ಯರು ಯಾರಿದ್ರು ಅಂದ್ರೆ ಅವ್ರು ಬರೀ ಅಕ್ಕಿಪೇಟೆ, ಬಳೆಪೇಟೆ ಮತ್ತೆ ಕಾಟನ್ ಪೇಟೆ, ಚಾಮರಾಜಪೇಟೆಗೆ ಸೇರಿದಂಥವ್ರು, ಬೇರೆ ಊರಿನವ್ರು ಯಾರೂ ಕೂಡ ಹೆಚ್ಚಿಗಿರ್ಲಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ಬಂದು ಸದಸ್ಯತ್ವವನ್ನು ಕೊಡುವಂತಹ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿ ಸದಸ್ಯತ್ವ ಅಭಿಯಾನವನ್ನು ಶುರು ಮಾಡಿದ್ದು ಎರಡು ಸಾವಿರದ ಹದಿನೆಂಟರಲ್ಲಿ ನಾವೇ. ನಮಗಿದ್ದಂತಹ ಮೂರು ವರ್ಷಗಳಲ್ಲಿ ನಾವು ನಾಲ್ಕು ಸಾವಿರದಿಂದ ಹನ್ನೆರಡೂವರೆ ಸಾವಿರದಷ್ಟು ನಾವು ಏನು ಮೆಂಬರ್ಶಿಪ್ಸನ್ನು ನಾವು ಮಾಡಿದ್ದೇವೆ. Mulbagalಕ್ಕೂ ಕೂಡ ಬಂದಿದ್ದೇವೆ, ಇಲ್ಲಿ ಕೂಡ ಸದಸ್ಯತ್ವದ ಅಭಿಯಾನ ಮಾಡಿದ್ದೇವೆ. ರಾಜ್ಯದ ಮೂಲೆ ಮೂಲೆಗಳಿಗೆ ನಾವು ಪ್ರವಾಸ ಮಾಡಿದ್ದೇವೆ. Mulbagalಲ್ಲಿ ಇದೇ ಚೌಲ್ಟ್ರಿಯಲ್ಲಿ ಅವತ್ತು ಕೂತ್ಕೊಂಡು ನಾವು ಸದಸ್ಯತ್ವ ಅಭಿಯಾನ ಮಾಡಿದ್ದೇವೆ. ನಾವು ತಮಗೆ ಪುಸ್ತಕಗಳನ್ನು ಕೊಟ್ಟು ನಿಮಗೆ ಯಾರು ಬೇಕೋ ಮುಕ್ತವಾಗಿ ನೀವು ಅದನ್ನು ಮಾಡಿಕೊಟ್ಟು ಅಂತ ನಾವು ಬಿಟ್ಟು ಹೋಗಿದ್ದೇವೆ ಹೊರತು ನಾವು ಯಾವುದೇ ರೀತಿಯಾದಂಥ ಹಸ್ತಕ್ಷೇಪ ಮಾಡಿಲ್ಲ. ಆದರೆ ಆವತ್ತಿನ ಪರಿಸ್ಥಿತಿ ಕೋವಿಡ್ ಇತ್ತು, ಹೆಚ್ಚಿಗೆ ಜನ ಆಚೆಗೆ ಹೋಗ್ಲಿಕ್ಕೆ ಹೋಗುವ ಹೋಗುವಂಥ ಪರಿಸ್ಥಿತಿ ಇರಲಿಲ್ಲ. ಆದರೂ ಕೂಡ ಸುಮಾರು ಹದ ಹನ್ನೆರಡೂವರೆ ಸಾವಿರದಷ್ಟು ಮೆಂಬರ್ಶಿಪ್ಸು ನಾವು ಅವತ್ತು ಮಾಡುವಂಥ ಕೆಲಸ ಆಯಿತು. ಅದಾದ ನಂತರ ಈ ಹನ್ನೆರಡೂವರೆ ಸಾವಿರ ಜನಕ್ಕೆ ಇಡೀ ರಾಜ್ಯದಲ್ಲಿ ಒಂದು ಡಿಜಿಟಲ್ I D card ಯಾವುದಾದ್ರೂ ಒಂದು ಸಂಸ್ಥೆ, ಒಂದು ಸಂಘ ಸಂಸ್ಥೆ ಕೊಟ್ಟಿದೆ ಅಂದರೆ ಆದರೂ ಕೂಡ ಕರ್ನಾಟಕ ಪ್ರದೇಶ ಬಲಿಜ ಸಂಘ ನಾವು ಕೊಟ್ಟಿರುವಂತಹ ಡಿಜಿಟಲ್ I D cards ಬೇರೆ ಯಾವ ಸಮುದಾಯದವರು ಕೊಟ್ಟಿರಲಿಲ್ಲ. ನಾವು ಕೊಡುವಂತಹ ಸಂದರ್ಭದಲ್ಲಿ ಆ ರೀತಿಯಾದಂಥ ಒಂದು ಕಾಯಕಲ್ಪಕ್ಕೆ ಕೂಡ ನಾವು ಕೈ ಹಾಕಿದ್ವಿ. ಬಂಧುಗಳೇ, ನಾನು ಇನ್ನೊಂದು ವಿಚಾರವನ್ನು ಕೂಡ ನಾನು ಹೇಳಬೇಕಾಗತ್ತೆ. ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘದ ಅಕೌಂಟ್ನಲ್ಲಿ ಇದ್ದಿದ್ದು ಕೇವಲ ಹದಿನಾರು ಸಾವಿರ ರೂಪಾಯಿ ಮಾತ್ರ ಸರ್. ಆ ಹದಿನಾರು ಸಾವಿರ ರೂಪಾಯಿಯನ್ನ ಇವತ್ತು ನಾವು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿಯಷ್ಟು ಡೆಪಾಸಿಟ್ಸ್ ಅನ್ನ ಇಟ್ಟಿದ್ದೇವೆ. ಸದಸ್ಯತ್ವದಿಂದ ಬಂದಿರುವಂತಹ ಹಣವನ್ನ ನಾವು ಒಂದೇ ಒಂದು ರೂಪಾಯಿ ಕೂಡ ಪೋಲ್ ಮಾಡದಿರ, ನೀವು ಯಾರು ಸದಸ್ಯರು ತಮ್ಮ ಕಷ್ಟಪಟ್ಟಿರುವಂತಹ ಹಣದಿಂದ ಈ ಸದಸ್ಯತ್ವವನ್ನು ತೆಗೆದುಕೊಂಡಿದ್ದೀರಿ, ನಿಮ್ಮೆಲ್ಲರ ಹಣವನ್ನ ನಾವು ಜೋಪಾನವಾಗಿ ಅಲ್ಲಿಟ್ಟು ಅದನ್ನು ಎಫ್ ಡಿಗಳಲ್ಲಿ ಇಟ್ಟು ನಾವು ಅದನ್ನು ಕಾಪಾಡಿಕೊಂಡಿದ್ದೇವೆ, ನಿಮ್ಮ ಗೌರವವನ್ನು ಕೂಡ ಕಾಪಾಡಿದ್ದೇವೆ ಅನ್ನುವ ಮಾತನ್ನು ಕೂಡ ಹೇಳ್ತಾ ಇನ್ನೊಂದು ವಿಚಾರವನ್ನು ನಾನು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತಿನ ದಿನದವರೆಗೂ ಇವತ್ತಿನ ದಿನದವರೆಗೂ ನಾನು ಚೆಕ್ ಬುಕ್ ಅನ್ನು ಕೂಡ ನಾನು ತೆಗೆದುಕೊಂಡಿಲ್ಲ. ನಾನು ಚೆಕ್ ಬುಕ್ ಅನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನಾನು ಒಂದೇ ಒಂದು ರೂಪಾಯಿಯನ್ನು ಕೂಡ ವಿಡ್ರಾ ಮಾಡಿಲ್ಲ ಅಂತ ಅರ್ಥ. ನಾವು ನೂರಾರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಬಂಧುಗಳೇ, ನೂರಾರು ಕಾರ್ಯಕ್ರಮಗಳನ್ನು ನಮ್ಮ ಸ್ವಂತ ಹಣದಿಂದ, ಸ್ವಂತ ಖರ್ಚಿನಿಂದ ನಾವು ಮಾಡ್ಕೊಂಡಿದ್ದೇವೆ ಹೊರತು ನಾವು ಸಂಘದಿಂದ ಒಂದು ರೂಪಾಯಿಯನ್ನು ಕೂಡ ತೆಗೆದು ನಾವು ಪೋಲ್ ಮಾಡಿಲ್ಲ ಅನ್ನುವಂತಹ ಹೆಮ್ಮೆ ವಿಚಾರವನ್ನು ಕೂಡ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಅದರ ಜೊತೆ ಜೊತೆಗೆ ನೀವು ಈ ಟು ಎ ಸಂದರ್ಭದಲ್ಲಿ ಈ ಟು ಎ ಸಂಬಂಧಪಟ್ಟಂಗೆ ಮೂರು ಸರಿ ನಾವು ನಾವು ಎಲ್ಲ ಮುಖ್ಯಮಂತ್ರಿಗಳು, ಅದು ಸಿದ್ದರಾಮಯ್ಯ ಆಗಿರ್ಬೋದು ಅಥವಾ ಯಡಿಯೂರಪ್ಪ ಆಗಿರ್ಬೋದು, ಅವ್ರ ಹತ್ರ ಹೋಗಿ ನಾವು ಪ್ರಸ್ತಾಪವನ್ನು ಮಾಡಿದ್ದೇವೆ. ಸದನ ಏನು ಸದನದಲ್ಲಿ ಇದನ್ನ ಏನು ಮಂಡಿಸಬೇಕು ಅನ್ನುವಂಥ ಒಂದು ಇದಕ್ಕೂ ಕೂಡ ನಾವಲ್ಲಿ ಅವ್ರ ಸಿಗ್ನೇಚರ್ಸ್ ಹಾಕ್ಕೊಂಡಿದ್ದೇವೆ. ಫ್ರೀಡಂ ಪಾರ್ಕಲ್ಲಿ ಒಂದು ಅತ್ಯದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನು ಈ ಸರ್ಕಾರದ ಗಮನವನ್ನು ಕೂಡ ಸೆಳೆದಿದ್ದೇವೆ. ಆದರೆ ಆವತ್ತಿನ ದಿನ ಏನು ಎರಡು ಸಾವಿರದ ಹನ್ನೆರಡರಲ್ಲಿ ಏನು ಯಡಿಯೂರಪ್ಪನವರು ಯಾವ ರೀತಿಯಾದಂತಹ ಧೈರ್ಯ ಮಾಡಿದ್ರು, ಆ ರೀತಿಯಾದಂತಹ ಧೈರ್ಯ ಮತ್ತೆ ಯಡಿಯೂರಪ್ಪನವರು ಕೂಡ ಮಾಡಲಿಲ್ಲ, ಬೇರೆ ಯಾವುದೇ ರೀತಿಯಾದಂತಹ ಮಿನಿಸ್ಟರ್ ಏನು ಚೀಫ್ ಮಿನಿಸ್ಟರ್ಗಳು ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ತುಂಬ ಕಗ್ಗಂಟಾಗಿ ಪರಿವರ್ತಿಸ್ಬಿಡ್ತು. ನಮಗೊಬ್ಬರು ಕೊಟ್ಟರೆ ಸುಮಾರು ಜನಕ್ಕೆ ಅದನ್ನ ಟು ಎ ಕೇಳುವಂತಹ ಒಂದು ಕ್ಯೂ ಇದ್ದಿದ್ರಿಂದ ಅದನ್ನ ಕೈ ಹಾಕೋದಿಕ್ಕೆ ಯಾರೂ ಕೂಡ ಹೋಗಲಿಲ್ಲ. ಇನ್ಫ್ಯಾಕ್ಟ್ ಯಾವುದೋ ಒಂದು ಸಮಾರಂಭದಲ್ಲಿ ಯಡಿಯೂರಪ್ಪನವರು ನಾನು ಮುಖ್ಯಮಂತ್ರಿ ಆದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮತ್ತೆ ನಿಮಗೆ ಏನು ಈಗ ಅರ್ಧ ಏನು ನಿಮಗೆ ಏನು ಕೊಡಬೇಕು ಅದನ್ನು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಅವರು ಇಪ್ಪತ್ನಾಲ್ಕು ಗಂಟೆ ಎಲ್ಲ ಪಾಪ ಎರಡೂವರೆ ವರ್ಷ ಇದ್ರೂ ಕೂಡ ಅವರು ಕೊಡ್ಲಿಕ್ಕಾಗ್ಲಿಲ್ಲ. ಅವರಿಗೆ ಇದ್ದಂಥ ಗೊಂದಲಗಳು, ಸಮಸ್ಯೆಗಳು ಆ ರೀತಿ ಇತ್ತು. ಆ ನಿಟ್ಟಿನಲ್ಲಿ ಕೂಡ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದ್ದೇವೆ. ಇವನ್ ಕೋವಿಡ್ ಸಂದರ್ಭದಲ್ಲಿ ಯಾವುದೇ ಒಂದು ಸಂಘ ಸಂಸ್ಥೆ ಆಚೆಗೆ ಬರದೇ ಇದ್ದಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಪ್ರವಾಸ ಮಾಡಿ ಸುಮಾರು ನಲವತ್ತು ಲಕ್ಷ ರೂಪಾಯಿಯಷ್ಟು ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಅನ್ನು ನಾವೇ ಖರೀದಿ ಮಾಡಿ ಇವತ್ತು ಮುಳಬಾಗಿಲಿಗೂ ಕೂಡ ನಾವತ್ತು ಬಂದು ಇಲ್ಲಿ ಕೂಡ ತಾವು ಸೂಚಿಸಿದಂತಹ ನಂಗ್ಲಿ ಅನ್ಸುತ್ತೆ ಅಲ್ಲಿ ನಂಗ್ಲಿನ ಎಲ್ಲಿ ನಮ್ಮ ನಮ್ಮ ಎಲ್ಲ ಇದು ನಮ್ಮ ಅಣ್ಣ ಅವರಿದ್ರು, ನಂಗ್ಲಿಗೆ ಹೋಗಿ ಎರಡು ಕಡೆ ನಾವು ಇಲ್ಲಿ ತುಂಬ ಏನು ಮುಳಬಾಗಲಲ್ಲಿ ಕೂಡ ಎರಡು ಕಡೆ ಕಾನ್ಸಂಟ್ರೇಟರ್ಸ್ ಕಾನ್ಸಂಟ್ರೇಟರ್ಸ್ ಅನ್ನು ಕೊಟ್ಟು, ಆಕ್ಸಿಜನ್ ಕಾನ್ಸಂಟ್ರೇಟರ್ಸ್ ಅಂದ್ರೆ ಅವತ್ತು ಒಂಥರ ಜೀವದಾನವನ್ನು ಕೊಡುವಂತಹ ಮಿಷನ್ಸ್. ನಾವು ಬಳ್ಳಾರಿಗೆ ಹೋಗಿದ್ದೇವೆ, ಹೊಸಪೇಟೆಗೆ ಹೋಗಿದ್ದೇವೆ, ಚಿತ್ರದುರ್ಗಕ್ಕೆ ಹೋಗಿದ್ದೇವೆ, ದಾವಣಗೆರೆಗೆ ಹೋಗಿದ್ದೇವೆ, ಎಲ್ಲ ಕಡೆನೂ ಹೋಗಿ ನಾವು ನಾವು ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಈ ರೀತಿ ಹೇಳ್ಕೊಂಡು ಹೋಗ್ತಾ ಇದ್ರೆ ನೂರಾರು ಕೆಲಸಗಳನ್ನ ನಾವು ಮಾಡಿದ್ದೇವೆ. ಅದೇನು ದೊಡ್ಡದಲ್ಲ, ಯಾಕೆಂದ್ರೆ ನಮಗಿರುವಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಮುಖ್ಯವಾದಂತಹ ಕಾರಣ ನಮಗೆ ಒಂದು ಫೌಂಡೇಶನ್ ಇಲ್ದಿರ ಇರುವಂಥದ್ದು. ಆ ಫೌಂಡೇಶನ್ ಅನ್ನು ಹಾಕುವಂತಹ ಒಂದು ನಿಟ್ಟಿನಲ್ಲಿ ನಾವು ಸಾಕಷ್ಟು ಕೆಲಸಗಳನ್ನ ಮಾಡಿಕೊಂಡು ಬಂದಿದ್ದೇವೆ ಅನ್ನುವಂಥ ವಿಚಾರವನ್ನ ಕೂಡ ಹೇಳ್ತಾ, ಈ ಒಂದು ಸಿಂಡಿಕೇಟು ಇದು ಎಂ ಎಸ್ ರಾಮಯ್ಯನವರ ಕುಟುಂಬದವರು ಬೆಂಬಲಿಸ್ತಾ ಇರುವಂತಹ ಸಿಂಡಿಕೇಟ್ ಅಂತ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೇನೆ. ನೀವು ಯಾಕೆ ನೀವು ಯಾಕೆ ಈ ವಿಚಾರವನ್ನ ನಾನು ಹೇಳ್ತೇನೆ ಅನ್ನುವಂಥದ್ದನ್ನು ಕೂಡ ನೀವು ದಯವಿಟ್ಟು ನೀವೆಲ್ಲರೂ ಕೂಡ ಆತ್ಮಾವಲೋ ಆತ್ಮಾವಲೋಕನ ಮಾಡ್ಕೊಳ್ಬೇಕು, ಒಂದು ಸ್ವಲ್ಪ ತುಲನೆ ಮಾಡಬೇಕು. ಇವತ್ತು ಸಮುದಾಯಕ್ಕೆ ಯಾರಿಂದ ಇವತ್ತು ಸಮುದಾಯಕ್ಕೆ ಸಹಾಯ ಆಗಿದೆ ಅವ್ರು ನಾವು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ ಬಂಧುಗಳೇ ನಾನು ಹೇಳ್ತೇನೆ, ಇವತ್ತು ನೀವು ಯಾರಾದರೂ ನೀವು ಯಾರಾದರೂ ಹೋಗಿ ನೀವು ಇವತ್ತು ಭದ್ರಾವತಿಗೆ ಹೋಗಿ ಅಲ್ಲಿ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆಬಾಳುವಂತಹ ಒಂದು ಆಸ್ತಿ ಮತ್ತು ಒಂದು ಸಮುದಾಯ ಬಲಿಜ ಸಮುದಾಯ ಭವನ ಇದೆ. ಅದನ್ನು ಪೂರ್ಣ ಪ್ರಮಾಣವಾಗಿ ಕಟ್ಟಿಸಿಕೊಟ್ಟಂಥವರು ಸುಮಾರು ಐವತ್ತು ವರ್ಷಗಳ ಹಿಂದೆ ಕಟ್ಟಿಸಿಕೊಟ್ಟಂಥವರು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ನೀವು ಶಿವಮೊಗ್ಗಕ್ಕೆ ಹೋಗಿ ಮೊನ್ನೆ ರೀ ಮೊನ್ನೆ ಒಂದು ಸಮುದಾಯ ಭವನ ಅಲ್ಲಿ ಓಪನ್ ಆಗಿದೆ. ಆ ಸಮುದಾಯ ಭವನಕ್ಕೆ ಪೂರ್ಣ ಪ್ರಮಾಣವಾಗಿ ಅಲ್ದಿದ್ರು ಕೂಡ ಸುಮಾರು ಅರ್ಧದಷ್ಟು ಹಣಕಾಸನ್ನು ಸಹಾಯ ಮಾಡಿದಂಥವ್ರು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ನೀವು ಮಧುಗಿರಿಗೆ ಹೋಗಿ ದಯವಿಟ್ಟು ಮಧುಗಿರಿಯಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಒಂದು ಸಮುದಾಯ ಭವನ ಇದೆ. ಆ ಸಮುದಾಯ ಭವನ ಪೂರ್ಣ ಪ್ರಮಾಣವಾಗಿ ಕಟ್ಟಿಕೊಟ್ಟಂಥವ್ರು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ದಯವಿಟ್ಟು ನೀವು ಮಂಡ್ಯಕ್ಕೆ ಹೋಗಿ ಬಂಧುಗಳೇ, ಮಂಡ್ಯ ಅಲ್ಲಿ ಒಂದು ಅತ್ಯದ್ಭುತವಾದಂತಹ ಒಂದು ಸಮುದಾಯ ಭವನ ಇದೆ, ಒಂದು ಹಾಸ್ಟೆಲ್ ಇದೆ, ಹೆಣ್ಮಕ್ಳ ಹಾಸ್ಟೆಲ್ ಇದೆ. ನೀವು ಅಲ್ಲಿ ಯಾರನ್ನಾದ್ರೂ ಕೇಳಿ ಅದಕ್ಕೆ ಸುಮಾರು ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟ್ ಅಷ್ಟು ಹಣಕಾಸನ್ನ ಏನು ಸಹಾಯ ಮಾಡಿದಿರೋ ಮಾಡಿರೋಂಥವ್ರು ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ನಾವು ದಯವಿಟ್ಟು ಮೈಸೂರಿಗೆ ಹೋಗಿ ಅಲ್ಲಿ ಕೂಡ ಒಂದು ಅತ್ಯದ್ಭುತವಾದಂತಹ ಏನು ಸೆಂಟರ್ ಆಫ್ the ಸಿಟಿಯಲ್ಲಿ ಒಂದು ಅತ್ಯದ್ಭುತವಾದಂತಹ ಒಂದು ಸುಮಾರು ಒಂದು ಎಕರೆ ಜಾಗದಲ್ಲಿ ಒಂದು ಒಂದು ಹಾಸ್ಟೆಲ್ ಇದೆ. ಅಲ್ಲಿ ಹೆಣ್ಮಕ್ಳ ಹಾಸ್ಟೆಲ್ ಇದೆ, ಗಂಡು ಮಕ್ಕಳ ಹಾಸ್ಟೆಲ್ ಇದೆ. ಆ ಆ ಹಾಸ್ಟೆಲನ್ನ ಆ ಹಾಸ್ಟೆಲ್ಗೆ ಪೂರ್ಣ ಪ್ರಮಾಣವಾದ ಸಹಾಯವನ್ನ ಮಾಡಿರುವಂಥವ್ರು ಎಂ ಎಸ್ ರಾಮಯ್ಯನವರ ಕುಟುಂಬದವರು. ಇವತ್ತು ಹದಿನೇಳು ಕೋಟಿಗಳನ್ನ ಕೊಟ್ಟು ಈ ಒಂದು ನಮ್ಮ ನಮ್ಮ ಇವತ್ತು ನೋಡಿ, ದಯವಿಟ್ಟು ಒಂದು ವಿಚಾರವನ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೇನೆ. ಎಂ ಎಸ್ ರಾಮಯ್ಯನವರ ಕುಟುಂಬದವರು ಆವತ್ತು ಹದಿನೇಳು ಕೋಟಿ ಕೊಟ್ಟು ಈ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಹಾಸ್ಟೆಲನ್ನು ಉಳಿಸದೇ ಇದ್ದಂಥ ಪಕ್ಷದಲ್ಲಿ ಇವತ್ತು ನಾವು ಯಾರೂ ಕೂಡ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಆಗ್ತಾನೆ ಇರಲಿಲ್ಲ. ಯಾಕೆಂದ್ರೆ ಸಂಸ್ಥೆನೂ ಇರ್ತಾ ಇರಲಿಲ್ಲ, ಸಂಘನೂ ಇರ್ತಾ ಇರಲಿಲ್ಲ, ನಾವು ಯಾರೂ ಕೂಡ ತಲೆ ಎತ್ಕೊಂಡು ಹೋಗುವಂತಹ ಪರಿಸ್ಥಿತಿ ಇರ್ತಾ ಇರಲಿಲ್ಲ. ಇದನ್ನೆಲ್ಲವನ್ನ ಕೂಡ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗತ್ತೆ. ಇದರ ಜೊತೆ ಜೊತೆಗೆ ಇಂಥದ್ದು ನೂರು ಉದಾಹರಣೆಗಳು ಕೊಡಬಲ್ಲೆ ನಾನು. ಇನ್ನೊಂದು ಪ್ರಮುಖವಾದಂತಹ ಉದಾಹರಣೆಯನ್ನು ನಾನು ಕೊಡ್ತೇನೆ ಸರ್. ನಲವತ್ತೈದು ವರ್ಷಗಳಿಂದ ಸರ್ ನಿರಂತರವಾಗಿ ಬಲಿಜ ಸಮುದಾಯದ ಮಕ್ಕಳಿಗೆ ಒಂದು ತಿಂಗಳಿಗೆ ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಇವತ್ತು ಸ್ಕಾಲರ್ಶಿಪ್ಸ್ ಅನ್ನು ಕೊಡ್ತಾ ಇರುವಂತಹ ಏಕೈಕ ಕುಟುಂಬ ಯಾವುದಾದ್ರೂ ಇದ್ರೆ ಇವತ್ತು ಎಂ ಎಸ್ ರಾಮಯ್ಯನವರ ಕುಟುಂಬ. ನಲವತ್ತೈದು ವರ್ಷಗಳಿಂದ ನೀವಿವತ್ತು ಅದನ್ನ ಒಂದು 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 ವರ್ಷಕ್ಕೆ ಎರಡು ಕೋಟಿ ಅಂತ ಹೇಳಿದ್ರೆ ಅವರು ಸ್ಟಾರ್ಟ್ ಮಾಡಿದಾಗ ಒಂದು ಇಪ್ಪತ್ತೈದು ಲಕ್ಷನೇ ಇರ್ಬೋದು ಅನ್ಕೊಳ್ಳಿ. ಇವತ್ತಿನ ದಿನ not less than ಒಂದು ಐವತ್ತು ಕೋಟಿ ರೂಪಾಯಿಯಷ್ಟು ಅವರು ಸ್ಕಾಲರ್ಶಿಪ್ಸ್ ಅನ್ನೇ ಇವತ್ತು ಬಲಿಜ ಸಮುದಾಯದ ಬಡ ಮಕ್ಕಳಿಗೆ ಕೊಟ್ಟಿದ್ದಾರೆ ಬಂಧುಗಳು. ಅವರು ಮಾಡಿರುವಂತಹ ಸಹಾಯ, ಅವರು ಕಟ್ಟಿಸಿರುವಂತಹ ಸಮುದಾಯ ಭವನಗಳು, ಅವರು ಬಲಿಜ ಸಮುದಾಯವರಿಗೆ ಏನೇನು ಹೆಲ್ಪ್ ಮಾಡಿದ್ದಾರೆ, ಇದನ್ನೆಲ್ಲವನ್ನ ಕೂಡ ಒಟ್ಟು ಮಾಡಿ ಅದನ್ನ ಒಂದು ಕ್ರೋಢೀಕರಣ ಮಾಡಿ ಯಾವುದಾದ್ರೂ ಒಂದು ಅಂಕಿ ಅಂಶಗಳ ಮೂಲಕ ಹೇಳಬೇಕಾದ್ರೆ ನಾನು ತುಂಬಾ ಧೈರ್ಯವಾಗಿ ನಾನು ಹೇಳಬಲ್ಲೆ, ಇವತ್ತಿನ ದಿನ ನೂರು ಕೋಟಿಗೂ ಹೆಚ್ಚು ಅನುದಾನವನ್ನ ಬಲಿಜ ಸಮುದಾಯಕ್ಕೆ ಎಂ ಎಸ್ ರಾಮಯ್ಯನವರ ಕುಟುಂಬದವರು ಕೊಟ್ಟಿದ್ದಾರೆ. ಈ ರೀತಿಯಾದಂತಹ ಸಹಾಯವನ್ನ ಬೇರೆ ಯಾರಾದರೂ ಕೂಡ ಮಾಡಿದ್ದಾರೆ ನೋಡಿ, ಸಮುದಾಯಕ್ಕೆ ಅವರೊಬ್ಬರೇ ಮಾಡಿದ್ದಾರೆ ಅಂತ ನಾನು ಯಾವತ್ತೂ ಕೂಡ ಹೇಳಲಿಕ್ಕೆ ನಾನು ಹೇಳೋದಕ್ಕೆ ತಯಾರಿಲ್ಲ. ಇವತ್ತು ಈ ಟು ಎ ಸಂಬಂಧಪಟ್ಟ ಹಾಗೆ ನಮಗೆ ಅರ್ಧ ಭಾಗ ಬರುವಂತಹ ಒಂದು ಏನು ಪ್ರಯತ್ನ ಆಯಿತು, ಅದರಲ್ಲಿ ನಮ್ಮ ಸಂಸದರು ಸಾಕಷ್ಟು ಶ್ರಮ ವಹಿಸಿದ್ದಾರೆ ಅನ್ನುವಂಥದ್ರಲ್ಲಿ ಎರಡು ಮಾತಿಲ್ಲವೇ ಇಲ್ಲ. ಅದನ್ನು ನಾವು ಕೂಡ ಒಪ್ತೀವಿ. ಆವತ್ತಿನ ದಿನ ಆ ಫೆಲಿಸಿಟೇಷನ್ ಕಾರ್ಯಕ್ರಮ ಏನು ಯಡಿಯೂರಪ್ಪ ಅವ್ರಿಗೆ ಮಾಡಿದ್ರು, ಅದರ ಪೂರ್ಣ ಪ್ರಮಾಣದ ಸ್ಟೇಜಿನ ಜವಾಬ್ದಾರಿಯನ್ನು ಕೂಡ ನಾನೇ ತೆಗೆದುಕೊಂಡಿದ್ದಿದ್ದ, ನಾವು ನಾವು ಕೂಡ ಮುಂದಾಳತ್ವದಲ್ಲಿ ಮಾಡಿರುವಂಥದ್ದು. ಆದರೆ ಇವತ್ತು ತುಂಬಾ ನೋವಿನ ಸಂಗತಿ ಏನಂತ ಹೇಳಿದ್ರೆ ಬಂಧುಗಳೇ, ನಮ್ಮ ಅವಧಿ ಮುಗ್ದೋಗಿದೆ. ನಾವು ಹೊಸ ಸದಸ್ಯತ್ವ ಕೊಡೋದಿಕ್ಕೆ ನಮಗೆ ಕಾನೂನಿನಲ್ಲಿ ನಮಗೆ ಆಸ್ಪದನೆ ಇಲ್ಲ, ನಮಗೆ ನಮಗೆ ರೈಟೇ ಇಲ್ಲ. ಇದನ್ನ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದ್ರೂ ಕೂಡ ನಾವು ಸದಸ್ಯತ್ವದ ಅರ್ಜಿಗಳನ್ನು ಕೊಡದೇ ಇದ್ದಂಥ ಪಕ್ಷದಲ್ಲಿ ನಮ್ಮ ಸದಸ್ಯತ್ವ ಅರ್ಜಿಗಳನ್ನು ಅವರೇ ಪ್ರಿಂಟ್ ಮಾಡಿಕೊಂಡು ಅವರೇ ಫೋಟೋಗಳನ್ನು ಅಂಟಿಸಿ ಅದಕ್ಕೆ ಬೇಕಾಗಿರುವಂಥ ಡಿ ಡಿಗಳನ್ನು ಕೂಡ ಅವರೇ ತೆಗೆದು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಯಷ್ಟು ಡಿ ಡಿಗಳನ್ನು ಈ ಒಂದು ಎರಡು ತಿಂಗಳಲ್ಲಿ ಕೆಲವರು ತೆಗೆದಿದ್ದಾರೆ.
ಸದಸ್ಯತ್ವ ಅನ್ನುವಂಥದ್ದು ನಿಮ್ಮ ಹಕ್ಕು. ನಿಮ್ಮ ಸ್ವಂತ ದುಡ್ಡಿನಿಂದ ನೀವು ಇವತ್ತು ಸದಸ್ಯತ್ವವನ್ನು ತೆಗೆದುಕೊಂಡ್ರೆ ಆ ಸದಸ್ಯತ್ವಕ್ಕೆ ಒಂದು ಒಂದು ಸ್ವಾಭಿಮಾನದ ಸಂಕೇತ. ಬೇರೆ ಯಾರೋ ದುಡ್ಡು ಹಾಕುವಂಥದ್ದು. ಹನ್ನೆರಡೂವರೆ ಸಾವಿರದಷ್ಟು ಅಪ್ಲಿಕೇಶನ್ಸನ್ನು ಮಾಡಿಸಿ ಇವತ್ತು ನಮ್ಮ ಕೇಂದ್ರ ಕಚೇರಿಗೆ ಕಳಿಸಿದ್ದಾರೆ ಅಂತ ಹೇಳಿದ್ರೆ, ಈ ವಾಮ ಮಾರ್ಗದಲ್ಲಿ ಈ ಸ ಈ ಒಂದು ಎಲೆಕ್ಷನ್ಸನ್ನು ಗೆಲ್ಲುವಂಥ ಪ್ರಯತ್ನ ಏನಿದೆ, ಇದರಿಂದ ನಾನು ತುಂಬ ನೋವಿನಿಂದ ಹೇಳ್ತೀನಿ, ಸಮುದಾಯದಲ್ಲಿ ಒಂದು ದೊಡ್ಡ ಹಂತದ ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ. ಸದಸ್ಯತ್ವವನ್ನ, ಸಮುದಾಯವನ್ನ ಕೊಂಡುಕೊಳ್ಳುವಂತಹ ಪ್ರಯತ್ನ ಏನಿದೆ, ನಾನಂತೂ ಕೂಡ ವೈಯಕ್ತಿಕವಾಗಿ ನಾನು ಇದು ಒಪ್ಲಿಕ್ಕಿಲ್ಲ. ನೀವು ಎಲೆಕ್ಷನ್ಸ್ ಫೇಸ್ ಮಾಡೋದಾದ್ರೆ ದಯವಿಟ್ಟು ಎಲೆಕ್ಷನ್ಸ್ ಅನ್ನ ಫೇಸ್ ಮಾಡಿ, ನಮ್ಮನ್ನ ಪಕ್ಕಕ್ಕೆ ಕೂರಿಸಿ ದಯವಿಟ್ಟು ನೀವು ಗೆಲ್ಲಿ. ಅದು ಬಿಟ್ಬಿಟ್ಟು ಚೆನ್ನಾಗಿ ನಡೀತಾ ಇರುವಂತಹ ಸಂಘ ಸಂಸ್ಥೆಯಲ್ಲಿ ಈ ರೀತಿಯಾದಂತಹ ಒಂದು ವ್ಯವಸ್ಥಿತವಾದಂತಹ ಒಂದು ಪಿತೂರಿ ರೀತಿಯಲ್ಲಿ ಇದನ್ನ ಮಾಡ್ತಾ ಇರುವಂಥದ್ದು ಸರಿ ಇಲ್ಲ ಅನ್ನುವಂಥದ್ದು ನನ್ನ ಬಲವಾದ ನಂಬಿಕೆ. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಈ ಸಂಸ್ಥೆ ಬೇಡ ಅಂತ ಹೇಳಿ ತಾವು ಬೇರೆ ಒಂದು ಸಂಘ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೀರಿ. ಆ ಸಂಘ ಸಂಸ್ಥೆಗಳಲ್ಲಿ ಎಷ್ಟು ಜನಕ್ಕೆ ನೀವು ಮೆಂಬರ್ಶಿಪ್ಸ್ ಅನ್ನ ಕೊಟ್ಟಿದ್ದೀರಿ, ಎಷ್ಟು ಜನಕ್ಕೆ ನೀವು ಸ್ಕಾಲರ್ಶಿಪ್ಸ್ ಅನ್ನು ಕೊಟ್ಟಿದ್ದೀರಿ, ಎಷ್ಟು ಹಾಸ್ಟೆಲ್ಗಳನ್ನ ತೆಗೆದಿದ್ದೀರಿ, ಪ್ರೆಸಿಡೆಂಟ್ ಯಾರು, ಸೆಕ್ರೆಟರಿ ಯಾರು, ಪದಾಧಿಕಾರಿಗಳ್ಯಾರು, ಆ ಒಂದು ಸಂಘ ಸಂಸ್ಥೆಯ ಆಫೀಸು ಕೇಂದ್ರ ಕಚೇರಿ ಎಲ್ಲಿದೆ, ಅದಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಪತ್ರಗಳು ಎಲ್ಲಿದೆ, ಅದರಲ್ಲಿ ಎ ಜಿ ಎಂ ಆಗಿದೆಯಾ, ಜಿ ಜನರಲ್ ಬಾಡಿ ಮೀಟಿಂಗ್ ಆಗಿದೆಯಾ, ಏಳೆಂಟು ವರ್ಷಗಳಾಗಿದೆ ನಿಮಗೆ ಎಲೆಕ್ಷನ್ಸ್ ಆಗಿದೆಯಾ, ನೀವು ಏನೋ ನಿಮ್ಮ ಸಂಘ ಸಂಸ್ಥೆಗಳಲ್ಲಿ ನೀವು ಮಾಡ್ದೀರಾ. ಇವತ್ತು ಚೆನ್ನಾಗಿ ನಡೀತಾ ಇರುವಂತಹ ಒಂದು ಸಂಘ ಸಂಸ್ಥೆಯಲ್ಲಿ ಈ ರೀತಿ ಬಂದು ಗೊಂದಲವನ್ನ ಕ್ರಿಯೇಟ್ ಮಾಡುವಂಥದ್ದು ತುಂಬಾನೇ ನೋವಿನ ಸಂಗತಿ. ನಾನು ಅವರನ್ನ ದ್ವೇಷ ಮಾಡ್ತಾ ಇಲ್ಲ, ಈ ವೇದಿಕೆಯಿಂದ ಅವರಿಗೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಈ ರೀತಿಯಾದಂತಹ ಪ್ರಯತ್ನಗಳನ್ನ ಇನ್ನಾದ್ರೂ ಬಿಟ್ಟು ನಾವು ಮಾಡ್ತಾ ಇದ್ರೆ ನಮ್ಮನ್ನು ಮಾಡಕ್ ಬಿಡಿ, ಇಲ್ಲಾಂದ್ರೆ ನೀವು ಬಂದು ಆ ಜಾಗದಲ್ಲಿ ಕೂತ್ಕೊಂಡು ಮಾಡಿ. ಅದು ಬಿಟ್ಟು ವಾಮ ಮಾರ್ಗದಲ್ಲಿ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಮೆಂಬರ್ಸ್ ಅನ್ನ ಮಾಡಿ ಈಗ ಅದೆಲ್ಲ ಹೋಗಿ ಕೋರ್ಟಲ್ಲಿ ಇತ್ಕೊಂಡು ಕೋರ್ಟ್ಗಳಲ್ಲಿ ಸ್ಟೇ ಆಗಿ ನಾವು ಇನ್ನು ಎಷ್ಟು ವರ್ಷಗಳು, ಇಷ್ಟೊತ್ತಿಗೆ ನಾಲ್ಕು ವರ್ಷಗಳ ಹಿಂದೆ ಎಲೆಕ್ಷನ್ಸ್ ಆಗ್ಬಿಡ್ತು, ಆಗ್ಬೇಕಾಗಿತ್ತು, ನಾಲ್ಕು ವರ್ಷಗಳಿಂದ ಇದು ಸ್ಟೇ ಆಗಿದೆ. ಹಾಗಾಗಿ ನಾನು ಒಂದು ವಿಚಾರ ವಿಚಾರವನ್ನ ನಾನು ಮತ್ತೆ ಪ್ರಸ್ತಾಪ ಮಾಡ್ತೀನಿ ಬಂಧುಗಳೇ, ನನ್ನ ಕೊನೆಯ ಮಾತು. ಆ ಒಂದು ಕರ್ನಾಟಕ ಪ್ರದೇಶ ಬಲಿಜ ಸಂಘ ಮತ್ತು ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಅಲ್ಲಿ ಆ ಸಂಸ್ಥೆಗಳನ್ನ ನಮ್ಮ ತಾಯಿ ಸಂಸ್ಥೆಗಳಂತ ಅಂತ ಅಂತ ಅನ್ಕೊಂಡು ನಾವು ಅಲ್ಲಿ ಕೆಲಸ ಮಾಡಿದ್ದೇವೆ. ನಾನು ನೇರವಾಗಿ ಈ ಒಂದು ಸಭೆಯ ಮುಖಾಂತರ ನಾನು ಪ್ರಸ್ತಾಪ ಮಾಡ್ತಾ ಇದ್ದೇನೆ, ಯಾರಾದರೂ ನಮ್ಮ ಅವಧಿಯಲ್ಲಿ ನಾವು ಒಂದೇ ಒಂದು ಸಣ್ಣ ತಪ್ಪನ್ನ ನಾವು ಮಾಡಿದ್ದೀವಿ ಅನ್ನುವಂಥದ್ದನ್ನ ನೀವು ಯಾರಾದರೂ ಕೂಡ ಪ್ರೂವ್ ಮಾಡಿದ್ರೆ ಈ ಜಾಗದಲ್ಲಿ ನಾವು ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಈ ಜಾಗವನ್ನ ನಿರ್ಗಮಿಸಿ ನಾವು ಅವ್ರಿಗೆ ಬಿಟ್ಕೊಟ್ಟು ಹೋಗ್ತೀವಿ. ನಾವು ದಯವಿಟ್ಟು ನಾವು ಪ್ರಶ್ನೆ ಕೇಳುವಂತಹ ಮನೋಭಾವವನ್ನ ನಾವೆಲ್ಲರೂ ಕೂಡ ಬೆಳೆಸ್ಕೊಳ್ಬೇಕು.
ಪ್ರಶ್ನೆಗಳೇ ಇಲ್ದಿದ್ರೆ ಉತ್ತರಗಳು ಎಲ್ಲಿಂದ ಸಿಗ್ತವೆ? ದಯವಿಟ್ಟು ಪ್ರಶ್ನೆ ಮಾಡಿ ನಮ್ಮನ್ನ. ನಾನು ಈ ಜಾಗದಲ್ಲೇ ಕೂತ್ಕೊಳ್ತೀನಿ, ನೂರು ಪ್ರಶ್ನೆಗಳನ್ನ ಕೇಳಿ, ನೂರೊಂದು ಪ್ರಶ್ನೆಗೂ ಕೂಡ ನಾನು ತಯಾರಿರ್ತೀನಿ. ತಪ್ಪುಗಳಾಗಿರ್ಬೋದು, ತಪ್ಪುಗಳು ನಮ್ಮಂದ ನಮ್ಮಿಂದ ಆಗಿದ್ಯಾ, ತಪ್ಪುಗಳೇ ಆಗದಿರ ಇರುವಂತಹ ಸಂಸ್ಥೆಗಳು ಎಲ್ಲಿ ಇರ್ಲಿಕ್ಕಿಲ್ಲ. ಆದ್ರೆ ವಿನಾಕಾರಣ ಸಮುದಾಯವನ್ನ ಗೊಂದಲದಲ್ಲಿ ಇಡಿಸುವಂತಹ ಪ್ರಯತ್ನಗಳು, ಆ ರೀತಿಯಾದಂತಹ ತಪ್ಪುಗಳು ನಾವು ಮಾಡಿಲ್ಲ, ನಾವು ಮಾಡೋದಿಲ್ಲ. ಆ ರೀತಿಯಾದಂಥದ್ದು ಏನಾದರೂ ಆಗಿದ್ರೆ ಅದನ್ನ ತಾವು ಸಾಬೀತುಪಡಿಸಿದ್ದೆ ಆದ್ರೆ ನಾವು ಒಂದೇ ಒಂದು ಕ್ಷಣ ಕೂಡ ಈ ಜಾಗದಲ್ಲಿ ಕೂತ್ಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನು ಕೂಡ ಹೇಳಿ, ತುಂಬಾ ಅಭಿಮಾನದಿಂದ, ತುಂಬಾ ನೋವಿನಿಂದ, ತುಂಬಾ ಪ್ರಾಮಾಣಿಕತನದಿಂದ ನಾನು ಈ ಒಂದು ವಿಚಾರವನ್ನ ತಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಹದಿನೇಳನೇ ತಾರೀಕು ಇದು ಬಲಿಜ ಸಮುದಾಯದ ಸ್ವಾಭಿಮಾನದ ಪ್ರಶ್ನೆ. ನೀವೆಲ್ಲರೂ ಕೂಡ ನಾವು ನಿಜವಾಗ್ಲೂ ಸರಿಯಾಗಿ ಕೆಲಸ ಮಾಡಿದ್ದೀವಿ ಅನ್ನುವಂಥದ್ದು ನಿಮಗೆ ಮನವರಿಕೆ ಆದರೆ ಮಾತ್ರ ನಾವು ಯಾರಿಗೂ ಒಬ್ಬ ವ್ಯಕ್ತಿಗೆ ನೀವು ವೋಟ್ ಮಾಡಿ ಅಂತ ನಾವು ಕೇಳೋದೇ ಇಲ್ಲ. ಇವತ್ತು ನಾವು ಕೇಳೋವಂಥದ್ದು ನಮ್ಮ ಸಿಂಡಿಕೇಟ್ಗೆ ದಯವಿಟ್ಟು ವೋಟ್ ವೋಟ್ ಮಾಡಿ ಅಂತ ಹೇಳಿ. ನಿಮಗೆ ನಾವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ ಅನ್ನೋದೇ ಆದರೆ ದಯವಿಟ್ಟು ಹದಿನೇಳನೇ ತಾರೀಕು ನೀವು ನಿಮ್ಮ ಸ್ನೇಹಿತರು ಯಾರ್ಯಾರು ಮೆಂಬರ್ಸ್ ಇದ್ದೀರಾ, ಸುಮಾರು ನಾನೂರಷ್ಟು ಮೆಂಬರ್ಶಿಪ್ಸು ಇವತ್ತು Mulbagalಲ್ಲಿ ಇವತ್ತು ಆಗಿರುವಂಥದ್ದು ನನಗೆ ತುಂಬ ಹೆಮ್ಮೆ ತರುವಂಥ ವಿಚಾರ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಇದು ಸೆಕೆಂಡ್ ಹೈಯೆಸ್ಟ್, ಫಸ್ಟ್ ಬಂದು ಕೋಲಾರ, ಸೆಕೆಂಡ್ ಬಂದು ಹೆಚ್ಚಿಗೆ ಏನಾದರೂ ಮೆಂಬರ್ಶಿಪ್ಪು ಸದಸ್ಯತ್ವ ಆಗಿದ್ರೆ ಇದು Mulbagal ಕ್ಷೇತ್ರದಲ್ಲಿ. ನಾನು ನಿರಂತರವಾಗಿ ಎಲ್ಲ ಪದಾಧಿಕಾರಿಗಳ ಜೊತೆ ನಾನು ಸಂಪರ್ಕದಲ್ಲಿದ್ದೇನೆ. ನೀವು ಎಷ್ಟು ಹಾಸ್ಟೆಲ್ಗಳಿಗೆ ನೀವು ತುಂಬ ಹೆಮ್ಮೆಯಿಂದ ಹೇಳಬೇಕು, ನಾವು ಇವತ್ತಿಗೆ ಒಂದೇ ಒಂದು ವಿದ್ಯಾರ್ಥಿ ಒಂದು ಅಪ್ಲಿಕೇಶನನ್ನು ನಾವು ವಾಪಸ್ ಕಳಿಸೇ ಇಲ್ಲ. ಯಾರೂ ಕೂಡ ಇನ್ಫ್ಲುಯೆನ್ಸ್ ಮಾಡುವಂತಹ ಅಗತ್ಯತೆ ಇಲ್ಲ. ಅಲ್ಲಿ ಯಾರು ಡಿಸರ್ವಿಂಗ್ ಸ್ಟೂಡೆಂಟ್ ಇರ್ತಾರೋ ಅವರಿಗೆ ಅವರಿಗೆ ಹಾಸ್ಟೆಲ್ ಫೆಸಿಲಿಟಿ ಸಿಕ್ಕೇ ಸಿಗತ್ತೆ. ಆ ರೀತಿಯಾಗಿ ಯಾರಾದರೂ ಫೋನ್ ಮಾಡಿ ನಮಗೆ ಈ ಮಗುಗೆ ಹಾಸ್ಟೆಲ್ಗೆ ಸೀಟ್ ಕೊಡಿ ಅಂತ ಹೇಳಿದ್ರೆ ನಾವು ಹೇಳ್ತೀವಿ, ನೀವು ಯಾರು ಕೂಡ ಇನ್ಫ್ಲುಯೆನ್ಸ್ ಮಾಡಬೇಡಿ, ನೂರಕ್ಕೆ ನೂರು ಪರ್ಸೆಂಟ್ ನಿಮ್ಮ ಮಗುಗೆ ಸೀಟ್ ಸಿಗತ್ತೆ ಅನ್ನುವಂಥ ರೀತಿಯಲ್ಲಿ ಸುಮಾರು ಏಳು ವರ್ಷದಿಂದ ತುಂಬ ಅಚ್ಚುಕಟ್ಟಾಗಿ, ತುಂಬ ಪ್ರಾಮಾಣಿಕವಾಗಿ, ತುಂಬ ಸ್ವಾಭಿಮಾನದಿಂದ ನಾವು ಈ ಒಂದು ಸಂಸ್ಥೆಯನ್ನು ನಡ್ಸ್ಕೊಂಡ್ ಬಂದಿದ್ದೇವೆ ಅಂತ ಹೇಳಿ ಹದಿನೇಳನೇ ತಾರೀಕು ತಾವೆಲ್ಲರೂ ದಯಮಾಡಿ ಬಂದು ಈ ಒಂದು ಸಿಂಡಿಕೇಟ್ಗೆ ತಾವು ತಮ್ಮ ಮತದಾನವನ್ನು ಮಾಡುವ ಮೂಲಕ ಇವತ್ತು ಬಲಿಜ ಸಮುದಾಯದ ಸ್ವಾಭಿಮಾನವನ್ನು ಉಳಿಸುವಂತಹ ಪ್ರಯತ್ನಗಳು ತಾವೆಲ್ಲರೂ ಕೂಡ ಮಾಡ್ತೀರಾ ಅನ್ನುವಂಥ ವಿಚಾರವನ್ನು ಹೇಳಿ ಇವತ್ತಿನ ದಿನ ನಮ್ಮನ್ನು ಈ ಒಂದು ಕಾರ್ಯಕ್ರಮಕ್ಕೆ ತಿ ತುಂಬ ಪ್ರೀತಿಯಿಂದ ಬರಮಾಡಿಕೊಂಡು ನನಗೂ ಕೂಡ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.